ನಮಸ್ತೆ friends, welcome back to my channel. ಈ ದಿನ ಡಿ ಎಸ್ ಲೆಡ್ಜು ಚಾನಲ್ನಲ್ಲಿ ರಾಗಿ ಪಿಟ್ಟು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಾಗ ಮೆಚೂರ್ ಟೈಮ್ನಲ್ಲಿ ರಾಗಿ ಪಿಟ್ಟು ಮತ್ತು ಅಕ್ಕಿ ಪಿಟ್ಟು, ಜೋಳದ ಪಿಟ್ಟು ಮಾಡಿಕೊಟ್ಟೆ ಕೊಡ್ತೀವಿ. ಇದರಿಂದ ಮುಂದೆ ಫ್ಯೂಚರ್ನಲ್ಲಿ ಯಾವುದೇ ಅನಾರೋಗ್ಯ ಸಮಸ್ಯೆ ಬರೋದಿಲ್ಲ ಫ್ರೆಂಡ್ಸ್. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ಆರೋಗ್ಯವಾಗಿರೋದಕ್ಕೆ ನಾವು ರಾಗಿ ಪಿಟ್ಟನ್ನ ಮಾಡಿಕೊಟ್ಟೇ ಕೊಡ್ತೀವಿ. ಇದರಿಂದ ಯಾವುದೇ ಅನಾರೋಗ್ಯ ಸಮಸ್ಯೆ ಹೆಣ್ಮಕ್ಳಿಗೆ ಬರೋದಿಲ್ಲ ಫ್ರೆಂಡ್ಸ್. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಒಂದು ಬಟ್ಲು ತೊಗೋಬೇಕು ಫ್ರೆಂಡ್ಸ್. ಬಟ್ಲಿಗೆ ಒಂದು ಸ್ಮಾಲ್ ಬಟ್ಲಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಅದನ್ನು ಸೇರಿಸ್ಕೊಳ್ಳೋಣ. ರಾಗಿ ಹಿಟ್ಟನ್ನ ಒಂದು ಪ್ಯಾನ್ಗೆ ಸೇರಿಸ್ಕೊಳ್ಳೋಣ. ಈಗ ಇದು ಹೇಗೆ ಕಲಿಸ್ಕೊಳ್ಳೋದು ಅಂತ ನೋಡೋಣ. ಈಗ ಒಂದು ಗ್ಲಾಸ್ಗೆ ಒಂದು ಕಾಲು ಗ್ಲಾಸಷ್ಟು ನೀರನ್ನ ತಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು ಫ್ರೆಂಡ್ಸ್, ರುಚಿಯಾಗಿರ್ತದೆ ರಾಗಿ ಪುಟ್ಟು ಮತ್ತು ಹೆಲ್ತಿಯಾಗೂ ಇರುತ್ತೆ. ಈಗ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈ ವಾಟರ್ನ ಸೇರಿಸ್ಕೊಂಡು ನಾವು ರಾಗಿ ಹಿಟ್ಟನ್ನ ನಾವು ಮಿಕ್ಸ್ ಮಾಡ್ತಾ ಬರಬೇಕು. ಅಂದರೆ ಒದ್ದೆ ಆಗಬೇಕು. ಒಣಗಿದೆಯಲ್ಲ ರಾಗಿ ಹಿಟ್ಟು, ಇದನ್ನು ನಾವು ನೀಟಾಗಿ ಒದ್ದೆ ಮಾಡ್ಕೋಬೇಕು. ಹೆಣ್ಣು ಮಕ್ಕಳಿಗೆ ಬಲವಾದ ಆಹಾರ ಕೊಡೋದ್ರಿಂದ ಆರೋಗ್ಯವಾಗಿರ್ತಾರೆ ಫ್ರೆಂಡ್ಸ್ ಹೆಣ್ಮಕ್ಳು. ಅದಕ್ಕೆ ರಾಗಿ ಪಿಟ್ಟನ್ನ ಮಾಡಿಕೊಡ್ಲೇಬೇಕು. ಹೆಣ್ಣು ಮಕ್ಕಳಿರುವ ತಾಯಂದಿರ ಮಾತ್ರ ಈ ರಾಗಿ ಪುಟ್ಟನ್ನ ಮಾಡಿಕೊಡಿ ಫ್ರೆಂಡ್ಸ್. ಈಗ ಈ ಥರ ಉಂಡೆ ಮಾಡಿದ್ದೀವಲ್ಲ, ಈ ಥರ ಬರಬೇಕು. ಈಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ರಾಗಿ ಪುಟ್ಟು ಮಾಡೋಕ್ಕೆ ಈ ಹಿಟ್ಟು. ಈಗ ಒಂದು ಇಡ್ಲಿ ಪಾತ್ರೆ ತೊಗೊಳ್ಳೋಣ. ಈಗ ಇಡ್ಲಿ ಪಾತ್ರೆಗೆ ನಾವು ಕೆಳಗಡೆ ನೀರು ಹಾಕ್ಕೊಂಡಿದ್ದೀವಿ. ನೀರು ಹಾಕ್ಕೊಂಡು ನಂತರ ಒಂದು ಇಡ್ಲಿ ಪ್ಲೇಟ್ನ ಇಟ್ಕೊಂಡು ನಂತರ ಒಂದು ಚೆನ್ನಾಗಿರೋ ಒಳ್ಳೆ ಕ್ಲಾತ್ನ ತೊಗೊಂಡು ಹಾಕ್ಕೊಂಡಿದ್ದೀವಿ, ಒಂದು ಕರ್ಚಿಪ್ನ. ಈಗ ರಾಗಿ ಪುಟ್ಟನ್ನ ಕಲಿಸ್ಕೊಂಡಿದ್ದೀವಲ್ವ, ಈ ಹಿಟ್ಟನ್ನ ಸೇರಿಸ್ಕೋಬೇಕು ಫ್ರೆಂಡ್ಸ್. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಬೇಯಿಸ್ಕೋಬೇಕು. ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ ಫ್ರೆಂಡ್ಸ್, ಮತ್ತು ಕಲರ್ ಚೇಂಜ್ ಆಗುತ್ತೆ. ಆಗ ಇದು ಬೆಂದಿದೆ ಅಂತ ಅರ್ಥ ಫ್ರೆಂಡ್ಸ್. ಈಗ ಬಟ್ಟೆನ ನೀಟಾಗಿ ಮುಚ್ಚಿ ಇಟ್ಕೊಂಡು ಪ್ಲೇಟ್ನ ಮುಚ್ಚಿಟ್ಕೊಳ್ಳೋಣ. ಇಡ್ಲಿ ಪ್ಲೇಟ್ನ ಮುಚ್ಚಿಟ್ಕೊಬೇಕು. ಹತ್ತರಿಂದ ಹದಿನೈದು ನಿಮಿಷ ನಾವು ಬೇಯಿಸ್ಕೋಬೇಕು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು. ಈಗ ಮುಚ್ಚಿಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಹತ್ತರಿಂದ ಹದಿನೈದು ನಿಮಿಷ ನಾವು ವೇಟ್ ಮಾಡೋಣ. ಅಷ್ಟರಲ್ಲಿ ರಾಗಿ ಪುಟ್ಟು ರೆಡಿಯಾಗಿರುತ್ತೆ, ಬೆಂದಿರುತ್ತೆ. ತುಂಬ ಯೂಸ್ಫುಲ್ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಆಗಿ ಗಂಡ್ಮಕ್ಳು ಸಹ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಸೊಂಟ ಸಹ ಸೊಂಟ ನೋವು ಬರಲ್ಲ, ಮತ್ತು ಬ್ಲಡ್ಡು ಇಂಕ್ರೂವ್ ಆಗುತ್ತೆ, ಮತ್ತು ಯಾವುದೇ ಸಮಸ್ಯೆ ಬರಲ್ಲ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗಾಗಲಿ ಇಬ್ಬರಿಗೂ ಕೊಡಬೇಕು ಫ್ರೆಂಡ್ಸ್ ರಾಗಿ ಪುಟ್ಟನ್ನ. ತುಂಬ ಹೆಲ್ತಿಯಾದ ಫುಡ್ಡು ಇದು. ಹಿಂದಿನ ಕಾಲದಂತಹ ಹಿಂದೆ ಆಗಿನ ಕಾಲದಲ್ಲಿ ಸಹ ಇದು ಮಾಡ್ತಾಯಿದ್ರು, ರಾಗಿ ಪುಟ್ಟು, ಅಕ್ಕಿ ಪುಟ್ಟು, ಜೋಳದ ಪುಟ್ಟು. ಇದು ತಿಂಗಳಿಗೆ ಎರಡು ಸಲ ಮಾಡಿ ತಿನ್ನೋದ್ರಿಂದ ತುಂಬ ಹೆಲ್ತಿಯಾಗಿರ್ತೀವಿ ಫ್ರೆಂಡ್ಸ್. ಈಗ ಅದೇ ಪಾತ್ರೆಗೆ ನಾವು ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀವಿ.
ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿದೆ. ಈಗ ನಾನು ಕಲಿಸ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅರ್ಧ ಬಾಟ್ಲಷ್ಟು ನಮಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಸೇರಿಸ್ಕೋಬೇಕು. ಉಂಡೆ ಬೆಲ್ಲನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಈಗ ಅರ್ಧ ಬಟ್ಲು ತೆಂಗಿನ ತುರಿನ ಸೇರಿಸ್ಕೊಂಡಿದ್ದೀನಿ. ತೆಂಗಿನ ತುರಿಗಿಂತ ನೀವು ಕೊಬ್ಬರಿ ತುರಿನ ಹಾಕ್ಕೋಬೇಕು. ವಯಸ್ಸಿಗೆ ಮೆಚೂರ್ ಬಂದಾಗ ಮತ್ತು ಹೆಣ್ಮಕ್ಳಿಗೆ ಕೊಬ್ಬರಿ ತಾನೇ ಕೊಡೋದು, ಅದರಿಂದ ನಾವು ಕೊಬ್ಬರಿನ ಸೇರಿಸ್ಕೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಪ್ಪ ಸೇರಿಸ್ಕೊಂಡು ತಿಂದರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ತುಂಬ ಈಸಿ ಫ್ರೆಂಡ್ಸ್, ಹಾಫ್ ಆನ್ ಅವರಲ್ಲಿ ರೆಡಿ ಮಾಡ್ಕೋಬೋದು. ಈಗ ತುಪ್ಪ ಸೇರಿಸ್ಕೊಂಡು ಈಗ ನಂತರ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿ. ಹಾಫ್ ಆನ್ ಅವರಲ್ಲಿ ನಾವು ರೆಡಿ ಮಾಡ್ಕೋಬೋದು. ಹಾಫ್ ಆನ್ ಅವರ್ಗಿಂತ ಮುಂಚೆನೇ ಬೇಗನೆ ಮಾಡ್ಕೋಬೋದು ಫ್ರೆಂಡ್ಸ್. ನನ್ನ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friend. Thank you for watching. ತುಂಬ ರುಚಿಯಾದಂತಹ ರಾಗಿ ಪುಟ್ಟು. Thank you for watching friends. ನೀವು ಟ್ರೈ ಮಾಡಿ ಒಂದ್ಸಲ.